ನಮ್ಮ ಬಡತನ ಎಲ್ಲ ಬಗೆಹರ್ದೋಗ್ಬಿಡ್ತು ಇವಾಗ. ಮಧು ಫೋನ್ ಮಾಡಿ ದುಡ್ಡು ತಗೊಂಬತ್ತೀನಿ ಅಂತ ಹೇಳಿದ್ದಾರೆ. ನಿಜವಾಗ್ಲೂ ಎಷ್ಟಾದರೂ ಕೊಡ್ತೀನಿ ಅಂತ ಹೇಳವ್ರೆ. ಇನ್ಮೇಲೆ ನಮ್ಮ ಅಮ್ಮ ಆಗಲಿ ನಮ್ಮ ಅಣ್ಣ ಆಗಲಿ ಏನು ಯೋಚನೆ ಮಾಡಂಗೆ ಇಲ್ಲ. ಇನ್ಮೇಲೆ ನಮ್ಮ ಮನೆಗೆ ಸಾಲ ಎಲ್ಲ ತೀರೋಗ್ಬಿಡುತ್ತೆ. ಎಲ್ಲ ಮಧು ಹತ್ರ ದುಡ್ಡು ಇಸ್ಕೊಂಡು ಸಾಲ ಎಲ್ಲ ತೀರಿಸ್ಕೊಬಿಡ್ತೀನಿ. ತುಂಬ ಖುಷಿ ಆಗ್ಬಿಟ್ಟೈತೆ. ವೇಟ್ ಮಾಡ್ತಾ ಇದ್ದೀನಿ ಮಧು ಎಷ್ಟೊತ್ತಿಗೆ ಬರ್ತಾರೋ ಅಂತೇಳಿ ಕಾಯ್ತಾ ಇದ್ದೀನಿ. ನಮ್ಮ ಅಮ್ಮಿಗೂ ನಮ್ಮ ಅಣ್ಣಗೂ ವಿಷಯ ಹೇಳ್ತೀನಿ. ಅಮ್ಮ ಹಿಂಗೆ ಹೇಳಿದ್ದೆ, ಹಿಂಗೆ ಮಾತಾಡಿದ್ದೆ ಅಂತೇಳಿ ಎಲ್ಲ ಮಾತಾಡ್ತೀನಿ. ಅಮ್ಮಿಗೂ ಗೊತ್ತು ನಾನು ಫೋನ್ ಮಾಡಿರೋ ವಿಷಯ. ಇವಾಗ ನಮ್ಮ ಅಮ್ಮಿಗೆ ದುಡ್ಡು ಬೇಕಲ್ಲ, ಬಡ್ಡಿ ಕಟ್ಟಬೇಕು. ಅದಕ್ಕೇನೆ ಎರಡು ಲಕ್ಷ ರೂಪಾಯಿ ದುಡ್ಡ ಇಸ್ಕೊಂಡು ಇವಾಗ ಸದ್ಯಕ್ಕೆ ಐವತ್ತು ಸಾವಿರ ಇಸ್ಕೊಂತೀನಿ. ಇನ್ನೊಂದು ವಾರ ಬಿಸ್ ಬಿಟ್ಟು ಇಸ್ಕೊಂಡು ಎರಡು ಲಕ್ಷ ಇಸ್ಕೊಬಿಟ್ಟು ಆ ಬಡ್ಡಿ ಬಗ್ಗೆ ಒಂದು ದುಡ್ಡ ಕೊಟ್ಬಿಡ್ತೀವಿ. <laughs> ಮಧು ಐವತ್ತು ಸಾವಿರ ದುಡ್ಡು ತಗೊಂಡ್ ಬರ್ತಾ ಇದ್ದಾರೆ ಇವಾಗ. ತುಂಬ ಖುಷಿ ಆಗ್ತೈತೆ ನನಗೆ. ಅಮ್ಮ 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 ಬಾರಮ್ಮ ಬೇಗ. ಅಮ್ಮ ಯಾಕೆ ಜೀವಿತ, ಯಾಕೆ? ನಿನ್ಗೊಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ ಬಾರಮ್ಮ. ನಿನ್ಗೊಂದು ಗುಡ್ ನ್ಯೂಸ್ ಹೇಳ್ಬೇಕು ಅಂತ ನೀನು ಕರಿತಾ ಇದ್ದೀನಿ. ಇನ್ಮೇಲೆ ನೀನು ಚಿಂತೆ ಮಾಡಂಗೇ ಇಲ್ಲ. ಇನ್ಮೇಲೆ ನೀನೇನು ಯೋಚನೆ ಮಾಡಂಗಿಲ್ಲ. ಹಂಗೆ ಒಳ್ಳೇದಾಗ್ತೈತೆ ನಮಗೆ. ಇನ್ಮೇಲೆ ನೀನೇನು ಯೋಚನೆ ಮಾಡಂಗಿಲ್ಲ ಕಣಮ್ಮ. ಇನ್ನು ಒಳ್ಳೆ ಕಾಲ ಬರ್ತೈತೆ ನಮಗೆ. ಅಯ್ಯೋ, ಅಂಥದ್ದೇನಾತಿ ಜೀವಿತ? ಅದು ಯಾಕೆ ಹೇಳು? ಹಾಂ, ನನಗೆ ಆತ ಹೇಳ್ದಲೇನೆ ನನಗೆ ಖುಷಿ ಆಗೋದೇ ಇಲ್ಲ. ಹಾಂ, ನೀನು ನೋಡಿದ್ರೆ ಇಷ್ಟೊಂದು ಖುಷಿ ಆಗೈತೀಯ. ಹಾಂ, ಏನಾಯ್ತು? ಏನು ಹೇಳ್ತಾ ಇದೆಯಾ? ನನಗೊಂದು ಅರ್ಥ ಆಗ್ತಾ ಇಲ್ಲ. ನನ್ನ ಸಾಲ ಎಲ್ಲ ತೀರೋಯ್ತು ಅಂತ ಅನ್ಕೋಬಿಡು. ನನ್ನ ಸಾಲ ಎಲ್ಲ ತೀರ್ಬಿಡ್ತು. ನನ್ನ ಮಗಳಿರೋದ್ರಿಂದ ನನ್ನ ಸಾಲ ತೀರ್ಬಿಡ್ತು ಅಂತ ಅನ್ಕೋ ನೀನು. ಅದು ಹೆಂಗೆ ಅನ್ಕಮ್ಮನ? ಯಾರು ಕೊಡ್ತಾರೆ? ಎಲ್ಲಿಂದ ಬರುತ್ತೆ ದುಡ್ಡು? ಹಾಂ, ಆ ಬಡ್ಡಿ ಭಾಗ್ಯ ಮುಂದೆ ದುಡ್ಡು ಕೊಟ್ರೆ ತಾನೇ ಸಾಲ ಎಲ್ಲ ತೀರ್ದಂಗಾಗೋದು. ಹಾಂ, ಇಲ್ಲಾಂದ್ರೆ ಸಾಲ ಎಲ್ಲಿ ತೀರ್ದಂಗಾಗುತ್ತೆ? <laughs> ಮಧು ಬರ್ತಾ ಇದ್ದಾರೆ ಅಮ್ಮ, ಮಧು ದುಡ್ಡು ಕೊಡೋದಕ್ಕೆ ಬರ್ತಾ ಇದ್ದಾರೆ. ಐವತ್ತು ಸಾವಿರ ತಾನೇ ನಾನು ಕೊಡ್ತೀನಿ ಬಿಡು ಜೀವಿತ, ನೀನು ಯಾಕೆ ಚಿಂತೆ ಮಾಡ್ತೀಯ ಅಂತ ಅವರೇ ಫೋನ್ ಮಾಡಿದ್ರು.
ಹೌದೇನು, ಮಧುಮಾವ ಫೋನ್ ಮಾಡಿದ್ದ?
ನಾನು ಮೊನ್ನೆ ಫೋನ್ ಮಾಡಿದ್ದೆ. ಫೋನ್ ಮಾಡಿ ಎಮರ್ಜೆನ್ಸಿ ಅಂತೇಳಿ ಅಮ್ಮ ದುಡ್ಡು ಕೇಳು ಅಂತ ಕೇಳಿದೆ. ಅದಕ್ಕೇ ಎಲ್ಲೋ ಅವರು ಆಫೀಸ್ ಟೆನ್ಷನಲ್ಲಿ ಇದ್ರಂತೆ. ಏ ನೀನು ನನಗೆ ಫೋನ್ ಮಾಡಬೇಡ ಹಂಗೆ ಹಿಂಗೆ ಅಂತ ಸ್ವಲ್ಪ ರೇಗಾಡ್ಬಿಟ್ರು. ನಾನು ಸುಮ್ಮನಾಗಿದ್ದೆ, ಬಿಡತ್ಲಾಗ ಹೋಗ್ಲಿ ಅಂತ. ಮತ್ತೆ ಮೆಸೇಜ್ ಮೇಲೆ ಮೆಸೇಜ್, ಮೆಸೇಜ್ ಮೇಲೆ ಮೆಸೇಜ್ ಹಾಕಿದ್ದೆ. ಹ್ಞೂ ಮಧು ಅವರೇ, ನೀವು ನನ್ನ ಜೊತೆ ಮಾತಾಡಿ ಪ್ಲೀಸ್, ಹಂಗೆ ಹಿಂಗೆ ಅಂತ ಸ್ವಲ್ಪ ಸೆಂಟಿಮೆಂಟಾಗೆ ಒಂದೆರಡು ಮೆಸೇಜ್ಗಳು ಹಾಕಿದ್ದೆ. ಹಾಕಿದ್ದಕ್ಕೆ ಅವ್ರು ಇವಾಗ ದುಡ್ಡು ತಗೊಂಬರ್ತಾ ಇದ್ದೀನಿ ಜೀವಿತ, ನಿನಗೆ ಎಷ್ಟು ಬೇಕೋ ಅಷ್ಟು ದುಡ್ಡು ಕೊಡ್ತೀನಿ, ನೀನೇನು ಟೆನ್ಷನ್ ತೊಗೋಬೇಡ, ನಿಮ್ಮ ಮನೆಗೆ ಬರ್ತಾ ಇದ್ದೀನಿ, ಹೆಂಗೆ ಅಂದ್ರೂ ನಮ್ಮ ಪ್ರೀತಿ ಏನಾರ ಮರೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು ಕಣಮ್ಮ. ದುಡ್ಡು ತಗೊಂಬರ್ತಾ ಇದ್ದಾರೆ ಈಗ ಐವತ್ತು ಸಾವಿರ ಬಡ್ಡಿ ಬಗ್ಗೆ ಮುನ್ಗೆ ಅಮೌಂಟ ಕೊಟ್ಬಿಡ್ಬೋದು ಬಿಡು. ಯಾವುದೇ ರೀತಿ ಯಾವ ಟೆನ್ಷನ್ನು ಇಲ್ಲ. ಹೆಂಗ ಟೆನ್ಷನನ ಕಮ್ಮಿ ಆಗುತ್ತೆ ನನಗೆ. ಬಡ್ಡಿ ಭಾಗ್ಯ ಮುಂದೆ ಬಡ್ಡಿ ಹೆಂಗಪ್ಪ ಕೊಡೋದು? ಬಡ್ಡಿ ಕೊಟ್ಟರು ಸುಮ್ಮನೆ ಆಗ್ತಾವ. ಒಟ್ಟಿನಲ್ಲಿ ಬಡ್ಡಿ ಹೇಳು. ಹ್ಞೂ ಬಡ್ಡಿ ಭಾಗ್ಯಮ್ಮ ಅಂತ ಹೆಸರುವಾಸಿ ಕೇಳಿ. ಇನ್ನು ಇನ್ನು ಇನ್ನೂ ಹತ್ತು ವರ್ಷ ಬಿಟ್ಕೊಡು, ಎರಡು ಲಕ್ಷ ರೂಪಾಯಿ ದುಡ್ಡು ಅವಳೆ ಅಂತ ಕೇಳಲ್ಲ. ಈ ಬಡ್ಡಿ ಮಾತ್ರ ಅವಳಿಗೆ ಕೊಡ್ತಾ ಇರಬೇಕು. ಬಡ್ಡಿ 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 ಅಂತ ಹೇಳಿ.
ಅದ್ರಾಗೆ ಸಾಯ್ತಿರ್ತಾಳೆ ಹಂಗೆ ಬಡ್ಡಿ ದುಡ್ಡು ಬಡ್ಡಿ ದುಡ್ಡು, ಬರೀ ಬಡ್ಡಿ ದುಡ್ಡುಗಾಗಿನ ಆಸೆ ಪಡ್ತಾ ಇರ್ತಾಳೆ. ಒಬ್ಬೊಬ್ಬರಿಗೆ ದುಡ್ಡುಗಳು ಕೊಟ್ಟು ಏಳು ವರ್ಷ ಬಿಟ್ಟವಳು ಅವಳು ಮನ್ಕ ಇವಾಗ. ಹ್ಞೂ ಇವರು ಒಂದು ಹದಿನೈದು ವರ್ಷ ಆಗೈತೆ ಅಂತ ದುಡ್ಡು ಇಸ್ಕೊಂಡು ಬರೀ ಬಡ್ಡಿ ಕೊಡ್ತಾನೇ ಇದ್ದಾರೆ. ಹ್ಞೂ ಹಿಂಗೆ ಅವಳಿಗೆ ಒಟ್ಟಿನಲ್ಲಿ ಬಡ್ಡಿ ಬರ್ಬೇಕು. ಹಣ ಏನು ಅವಳೇನು ಕೇಳಲ್ಲ, ಹಣ ಸ್ವಲ್ಪ ಇನ್ನೂ ಇದ್ದೊಟ್ಟು ಅವಳಿಗಿನ್ನ ಖುಷಿನೇ ಬಿಡು, ಬಡ್ಡಿ ಬರುತ್ತೆ ಅಂತ. ಹಣ ಬೇಕಾ ಎರಡು ಲಕ್ಷ ರೂಪಾಯಿ ದುಡ್ಡು ಇವಾಗ ನಾವು ತಗೊಳಕ್ ಕೊಟ್ರೆ ಬಿಟ್ಟರೆ ಇನ್ನೊಂದು ಎರಡು ದಿನ ಬಿಟ್ಟೆ ಕೊಡಿರಿ ಅಂತ ಅಂತಾಳೆ. ಆದರೆ ಬಡ್ಡಿ ಮಾತ್ರ ಅವಳಿಗೆ ಕೊಡ್ತಾ ಇರಬೇಕು, ಬಡ್ಡಿಗಾಗಿ ಬಾಯಿ ತೆರ್ಕೊಂಡಿರ್ತಾಳೆ ಅವಳು.
ಹೆಂಗೋ ಬಿಡತ್ಲಾಗೆ, ನಾವು ಅಮ್ಮೆಗಂತ ಅದೊಂದು ಟೆನ್ಷನ್ ಆಗ್ಬಿಟ್ಟಿತ್ತು. ಹೆಂಗೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಇದ್ದಾರಲ್ಲ ಮಧು ಮಾವ ಬಂದು, ಹಂಗೆ ಸ್ವಲ್ಪ ಈ ಬೇರೆ ಇನ್ನೊಂದು ಸ್ವಲ್ಪ ಇಸ್ಕೊಬಿಡ್ಬೇಕು ಜೀವಿತ, ಒಂದು ಎರಡು ಲಕ್ಷ ದುಡ್ಡು ಇಸ್ಕೊಬಿಡ್ಬೇಕು. ಇಸ್ಕೊಂಡು ಆ ಬಡ್ಡಿ ಬಗ್ಗೆ ಒಂದೊಂದು ನಾವು ದುಡ್ಡು ಕ್ಲಿಯರ್ ಮಾಡ್ಕೊಬಿಟ್ರೆ ಇನ್ಯಾವುದು ಟೆನ್ಷನ್ ಇರಲ್ಲ ಅತ್ಲಾಗೆ.
ಅದೇ ಇವಾಗ ಸದ್ಯಕ್ಕೆ ನಾನೊಂದು ಐವತ್ತು ಸಾವಿರ ಕೇಳಿದ್ದೆ, ಒಂದೇ ಸತಿ ಏಳು ಲಕ್ಷ ಅಂತ ಅಂದ್ಬಿಟ್ರೆ ಅವರು ನೋಡಪ್ಪ ಇವಳೇ ನಿಂಗೆ ಕೇಳ್ತಾಳೆ ಅಂತೇಳಿ ಏನೋ ಅನ್ಕೊಂತಾರೆ ಅಂತ ಸದ್ಯಕ್ಕೆ ಐವತ್ತು ಸಾವಿರ ಅವತ್ತು ಕೇಳಿದ್ನ, ಐವತ್ತು ಸಾವಿರ ಬೇಕಂತ ಕೇಳಿದ್ದೀನಿ. ಅವರೇ ಹೇಳಿದ್ರು ಅಣ್ಣ, ಹ್ಞೂ ನಿನ್ಗೆ ಎಷ್ಟು ಬೇಕು ಕೇಳು ಜೀವಿತ, ನಿನಗೆ ದುಡ್ಡು ನೀನು ತಗೊಂಬಂದು ಕೊಡ್ತೀನಿ, ದುಡ್ಡಿನ ಬಗ್ಗೆ ನೀನು ಚಿಂತೆ ಮಾಡಬೇಡ, ನಿನಗೆ ಎಷ್ಟಾದರೂ ನಾನು ಕೊಡ್ತೀನಿ ಅಂತ ಹೇಳಿ ಹೇಳಿದಾರೆ. ಅದೇ ಒಂಥರ ಇವಾಗ ನನಗೆ ಖುಷಿ, ಹ್ಞೂ ಎಷ್ಟಾದರೂ ದುಡ್ಡು ಕೊಡ್ತೀನಿ, ನೀನೇನು ಟೆನ್ಷನ್ ತಗೋಬೇಡ ಅಂತ ಹೇಳೋರಲ್ಲ. ಇವಾಗ ಸದ್ಯಕ್ಕೆ ಐವತ್ತು ಸಾವಿರ ಇಸ್ಕೊಂತೀನಿ, ಇನ್ನೊಂದು ವಾರ ಬಿಟ್ಟು ಹಂಗೆ ಒಂದು ಎರಡು ಲಕ್ಷ ರೂಪಾಯಿ ದುಡ್ಡು ಕೇಳ್ತೀನಿ. ಅದು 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 ಸೇರಿಸಿ ನಾವು ಬಡ್ಡಿ ಬಗ್ಗೆ ಒಂದು ಸಾಲ ತೀರಿಸ್ಕೊಬಿಟ್ರೆ ನಾವು ಟೆನ್ಷನ್ ಇಲ್ಲ ಇರಲ್ಲ, ಆರಾಮ. ನಮಗೇನು ಆಮೇಲೆ ಯಾವುದೇ ರೀತಿ ಸಾಲ ಇರಲ್ವಲ್ಲ, ಆರಾಮಾಗ್ಬಿಡ್ತೀವಿ, ನಾವು ಏನು ಟೆನ್ಷನ್ ಇರಲ್ಲ. ಇವಾಗ ಹೆಂಗೆ ಆಮೇಲೆ ಹಾಸ್ಪಿಟ್ಲಿಗೆ ಹೋದ್ರಾಯ್ತು ಯಾವುದಾದ್ರೂ ಹೆಂಗೋ ಇನ್ನೊಂದು ಐವತ್ತು ಸಾವಿರ ಇಸ್ಕೊಂತೀನಿ, ಹಂಗೆ ಹಂಗೆ ಹಿಂಗೆ ಮಾಡಿ ಒಟ್ಟಿನಲ್ಲಿ ಮಧು ನನ್ನ ಜೊತೆ ಚೆನ್ನಾಗಿದ್ಬಿಟ್ರೆ ಇಸ್ಕೊಂತೀನಿ ಬಿಡು. ಹ್ಞೂ ನನಗೆ ಸಹಾಯ ಮಾಡ್ತಾರೆ ಅವರು. ನನಗಿವಾಗ ಅವ್ರು ಅವರು ಹೆಂಗೆ ನನ್ನ ಮೇಲೆ ಅವ್ರ ಮನೆಗಳವ್ರಿಗೋಸ್ಕರ ನನ್ನ ದೂರ ಮಾಡ್ಕೊಂಡಿರೋದು ಅಷ್ಟೇ, ಅವ್ರ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ನಾನು ದೂರ ಮಾಡ್ಕೊಂಡಿಲ್ಲ. ಅವ್ರು ಅದನ್ನೇ ಹೇಳಿದ್ರು, ನನ್ನ ಮನಸ್ಸಲ್ಲಿ ಯಾವತ್ತೂ ಇದ್ದೇ ಇರ್ತೀಯ ನೀನು, ಒಲವಿನ ಪ್ರೀತಿ ನಮ್ಮದು ಅಷ್ಟು ಸುಲಭವಾಗಿ ಅದು ದೂರ ಆಗೋಕ್ಕಾಗಲ್ಲ ಅಂತೇಳಿ ಹೇಳಿದ್ದಾರೆ. ತುಂಬ ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೀತಿ ಶಾಶ್ವತ ಅಂತ ಹೇಳಿದ್ರು ಕಣಮ್ಮ. ನನಗಂತೂ ಭಾಳ ಖುಷಿ ಆಗ್ಬಿಡ್ತು. ಬರ್ತಾರೆ ಇವಾಗ ದುಡ್ಡು ತಗೊಂಬರ್ತಾರೆ, ಕಾಯ್ತಾ ಇದ್ದೀನಿ. <laughs> ಅದಕ್ಕೆ ನಾನು ಏನಾದರೂ ಮಾಡೋಣ ಸ್ಪೆಷಲ್ಲಾಗಿ ಚಿಕನ್ ಏನಾದ್ರೂ ಚಿಕನ್ ಬಿರಿಯಾನಿ ಅಂತಂದರೆ ಅವ್ರಿಗೆ ಇಷ್ಟ, ಬಿರಿಯಾನಿ ಗಿರಿಯಾನಿ ಅಂತಂದರೆ ಅದಕ್ಕೆ ಮಾಡೋಣ ಅಂತ ಅನ್ಕೊಂಡೆ ಕಣಮ್ಮ. ಏನು ಮಾಡೋಣ, ದುಡ್ಡು ಇಲ್ವೇನೋ ತೊಗೊಂಬರೋಕ್ಕೆ. ಸಾಲ್ವ ಒಂದು ಎರಡು ಕೆ ಜಿ ಚಿಕನ್ ತೊಗೊಂಬರ್ತೀನಿ ಬಿಡು, ಏನು ಒಂದು ಕೆ ಜಿ ಬಿರಿಯಾನಿ ಮಾಡು, ಒಂದು ಕೆ ಜಿ ಕಬಾಬ್ ಫ್ರೈ ಆ ಥರ ಮಾಡುವಂತ ಏನು ಸಾಲವಾಗಿ ತಗೊಂಬತ್ತೀನಿ ಹೋಗಿ ಕೊಡೋಕ್ಕಾಗುತ್ತೆ. ಆಮೇಲೆ ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತಾರಲ್ಲ, ಅದ್ರ ತಾಣ ಕೊಡೋಕ್ಕಾಗುತ್ತೆ. ಕೊಡ್ತೀನಿ ಕಣಣ್ಣ ಕೊಡು ಅಂತೇಳಿ ಕಟ್ ಮಾಡಿಸ್ಕೊಂಬತ್ತೀನಿ ಹೋಗಿ. ಹ್ಞೂ ಹಂಗೆಲ್ಲ ರೆಡಿ ಮಾಡ್ಕೊಬಿಡು, ಬರೋಷ್ಟೊತ್ತಿಗೆ ಸ್ವಲ್ಪ ಬಿರಿಯಾನಿ ಗಿರಿಯಾನಿ ಎಲ್ಲ ರೆಡಿ ಮಾಡಿ ಇಕ್ಕೊಂಡು ಆಮೇಲೆ ಮೊಸರು ಬಜ್ಜಿ ಒಂದು ಅರ್ಧ ಲೀಟ್ರ್ ಮೊಸರು ತಗೊಬತ್ತೀನಿ, ಮೊಸರು ಬಜ್ಜಿನೂ ಬಿರಿಯಾನಿ ಮಾಡುವಂತೆ. ಆಯ್ತು ಕಣಮ್ಮ, ಹಂಗೇನೆ ಕಬಾಬೇ ಮಾಡ್ತೀನಿ. ಕಬಾಬ್ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಪುದೀನ ಸೊಪ್ಪು, ಕೊತ್ತಂಬರಿ, ಶುಂಠಿ ಎಲ್ಲ ತಗೊಂಬ. ಯಾಕಂದರೆ ಎಲ್ಲ ಟೇಸ್ಟಿಯಾಗಿ ಮಾಡಬೇಕು, ಎಲ್ಲ ಹಾಕಿದ್ರೇ ಟೇಸ್ಟ್ ಬರೋದು ಬಿರಿಯಾನಿ ಆಗಲಿ ಎಲ್ಲ ಏನು ಅದೇನು ಹಾಕ್ಬೇಕು ಅದೆಲ್ಲನ. ಮೊಸರು ಅಕ್ಕಿ ತಗೊಂಬ. ಹ್ಞೂ ಸೊಸೈಟಿ ಅಕ್ಕಿ ಐತೆ, ಸೊಸೈಟಿ ಅಕ್ಕಿ ಹಾಕಿದ್ರೆ ಚೆನ್ನಾಗಿರಲ್ಲ, ಅವ್ರು ಮೊಸರು ಅಕ್ಕಿನೇ ತಿನ್ನೋದು. ಒಂದು ಎರಡು ಕೆ ಜಿ ಮೊಸರು ಅಕ್ಕಿ ಎಲ್ಲ ಸಾಲನೇ ತಗೊಂಬ ಬಿಡು. ಅಂಗಡಿಗೆ ಹೇಳ್ತೀನಿ, ಅಂಗಡಿಗೆ ಹೇಳಿ ತಗೊಂಬತ್ತೀನಿ ಕೊಡ್ತೀನಿ ಕಣಣ್ಣ ನಾಳೆ ಕನ್ನಡ್ದ ಅಂತೇಳಿ. ಇವತ್ತೇ ಕೊಡ್ತೀನಿ ಸಾಯಂಕಾಲದ ಅಷ್ಟೊತ್ತಿಗೆ ಅಂತ ಹೇಳ್ತೀನಿ. ಕೊಡ್ತಾರಲ್ಲ ಐವತ್ತು ಸಾವಿರ ರೂಪಾಯಿ ದುಡ್ಡ, ಅವಾಗ ತೀರಾ ಕೊಡೋಕ್ಕಾಗುತ್ತೆ. ಸರಿ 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 ಆಯಿತು, ಹಂಗೆ ಮಾಡಮ್ಮ, ಹಂಗೆ ಮಾಡು, ಹೋಗಿ ತಗೊಂಬಂದ್ಬಿಡು. ಹ್ಞೂ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು ತಗೊಂಬ.
ಒಂದು ಎರಡು ಕಬಾಬ್ ಪೌಡ್ರು, ಎಲ್ಲ ಬಿರಿಯಾನಿ ಪೌಡ್ರು ಎಲ್ಲ ತಗೊಂಬ. ಹ್ಞೂ ಶುಂಠಿ ಮತ್ತು ಕೊತ್ತಂಬರಿ, ಪುದೀನ ಎಲ್ಲ ತಗೊಂಬ ಪ್ರತಿಯೊಂದನ್ನು. ಹಾಗೆ ಮೆಂತ್ಯ ಸೊಪ್ಪಿದ್ರೆ ಮೆಂತ್ಯ ಸೊಪ್ಪನ್ನು ತಗೊಂಬ. ಬಿರಿಯಾನಿ ಮೆಂತ್ಯ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಸರಿ ಆಯ್ತು ಕಣಮ್ಮ, ತಗೊಂಬತ್ತೀನಿ, ಹಂಗೆಲ್ಲ ರೆಡಿ ಮಾಡ್ಕೊಬಿಡು ನೀನು.
ನಮಗೂ ಬಾಯಿ ಕೆಟ್ಟಂಗಾಗಿ ಹೇಳತ್ತ, ಎಷ್ಟೊತ್ತಿಗೆ ತಿಂತೀವೋ ಅನ್ನಿಸ್ಬಿಟ್ಟಿತ್ತು ನನಗಂತೂ. ಮಾತ್ರೆ ಗೀತ್ರೆ ನುಂಗಿ ಎಷ್ಟೊತ್ತಿಗೆ ಚಿಕನ್ ಮಟನ್ ತಿಂತೀನಪ್ಪ ಅನ್ನಿಸ್ಬಿಟ್ಟಿತ್ತು. ಹ್ಞೂ, ನಾವು ತಿನ್ನಂಗೆ ಆಗುತ್ತೆ, ಅವರು ತಿನ್ನಂಗೆ ಆಗುತ್ತೆ, ತಗೊಂಬರಮ್ಮ. ಹೆಂಗೋ ಬಿಡು ಜೀವಿತ, ಒಳ್ಳೆ ಕೆಲಸ ಮಾಡಿದ್ಯಾ ಫೋನ್ ಮಾಡಿ, ಒಳ್ಳೆ ಸಂಬಳ ದುಡಿತಾರೆ, ಇಸ್ಕೊಂಡ್ರೆ ಆಯಿತು.
ಏ ದುಡ್ಡು ಕಾಸಿಂದ ಅವ್ರಿಗೆ ಏನು ತೊಂದರೆ ಇಲ್ಲ ಕಣೋಣ. ದುಡ್ಡಿನ ಕಾಸಿನ ವಿಚಾರದಲ್ಲಿ ಮಾತ್ರ ತುಂಬ ಇದ್ರಾಗಿದ್ದಾರೆ ಅವರು. ಅವ್ರೇನು ಟೆನ್ಷನ್ನೇ ತಗೊಂಬೇಡ, ಎಷ್ಟಾದರೂ ಕೇಳ್ಕೊಡ್ತಿರ್ತಾರೆ. ಯಾವಾಗ ಅವರ ಮೊದಲು ನಾನಿದ್ದಾಗ ಅವ್ರ ಅಪ್ಪ ಅಮ್ಮ ಇನ್ನೂ ಒಂಥರ ಜಂಬ ಮಾಡೋರು. ಇವಾಗೇನು ಆ ರೀತಿ ಎಲ್ಲ ಜಂಬ ಗಿಂಬ ಏನಿಲ್ಲ. ಹ್ಞೂ ಆರಾಮಾಗಿ ಕೊಟ್ಬಿಡ್ತಾರೆ ಎಲ್ಲನ. ನಾವು ಕೇಳಿದ್ದು ಎಲ್ಲ, ನಾವು ಏನು ಕೇಳಿದ್ರು ಕೊಟ್ಟು ಬಿಡ್ತಾರೆ, ಏನಂತ ಸಮಸ್ಯೆ ಏನೂ ಇಲ್ಲ.
ಹೆಂಗೋ ಒಳ್ಳೆ ಕೆಲಸ ಮಾಡಿದ್ಯಾ. ಅದೊಂದು ಸ್ವಲ್ಪ ಸಾಲ ತೀರ್ಬಿಟ್ರೆ ನಮ್ಗೆ ಅಷ್ಟೇ ಸಾಕಪ್ಪ. ಹ್ಞೂ, ಬೇರೆ ಇನ್ನೇನು ಇರೋದಿಲ್ಲ. ನಾವು ಹೆಂಗಿರ್ಬೋದು ಅಂದರೆ ಸಾಲ ತೀರ್ಬಿಟ್ರೆ ಅಷ್ಟು ಚೆನ್ನಾಗಿರ್ತೀವಿ. ಹ್ಞೂ, ತುಂಬ ಫೇಮಸ್ ಆಗಿಬಿಡ್ತೀವಿ ನಾವು. ಹ್ಞೂ, ಚೆನ್ನಾಗಿ ದುಡ್ಡು ಆಮೇಲೆ ಇಟ್ಕೊಬಿಡ್ತೀವಿ. ಇದೊಂದು ಎರಡು ಲಕ್ಷ ಸಾಲ ಇದೆಯಲ್ಲ ಈ ಬಡ್ಡಿ ಭಾಗ್ಯಮ್ಮನ ಹತ್ರ, ಅದೇ ಇರೋದು. ಆಮೇಲೆ ಚಿಕ್ಕ ಪುಟ್ಟ ಐದು ಸಾವಿರ ಹತ್ತು ಸಾವಿರ ಸಾಲಗಳೆಲ್ಲ ಅದೆಲ್ಲ ತೀರಿಸ್ಕೊಬೋದು. ಇವಾಗ ದೊಡ್ಡ ಸಾಲ ಅಂತಂದರೆ ಬಡ್ಡಿ ಭಾಗ್ಯಮ್ಮನ ಹತ್ರ ಇರೋದು ಎರಡು ಲಕ್ಷ ರೂಪಾಯಿ, ಅದೇ ದೊಡ್ಡ ಸಾಲ ನಮಗೆ.
ಹಾಂ ಅದೇ ಇರೋದು. ಅದೊಂದು ಸಾಲ ತೀರಿಸ್ಕೊಬಿಟ್ರೆ ಆಮೇಲೆ ಯಾವುದೂ ಇರಲ್ಲ. ಆ ಜೀವಿತ ನಮ್ಮ ಹತ್ರನೇ ಬರಬೇಕು. ಹ್ಞೂ ನಾವು ಚೆನ್ನಾಗಿರೋದು ನೋಡಿ ಅವಳೆಟ್ಗೆ ಅವಳೇ ಬಂದು ಬಿಡಬೇಕು ಇಲ್ಲಿಗೆ. ನೋಡಪ್ಪ ಹಿಂಗೆ ಹೆಂಗಿದ್ದಾರೆ ಅಂತೇಳಿ ಅವಳೆಟ್ಗೆ ಅವಳೇ ಬರ್ಬೇಕು ಇಲ್ಲಿಗೆ. ಅಲ್ಲಿ ಬಿಟ್ಟು ಅಲ್ಲಿರೋಕ್ಕಾಗಲ್ಲ ಅಂತ ಅವಳೇ ಬಂದುಬಿಡ್ಬೇಕು ಇಲ್ಲಿಗೆ.
ಹಂಗಾಗುತ್ತೆ, ಸುಮ್ಮನಿರು, ಬಂದೇ ಬರ್ತಾಳೆ. ಅವಳಂತೂ ಬರ್ದಂಗಂತೂ ಇರಲ್ಲ, ಬಂದೇ ಬರ್ತಾಳೆ. ಒಂದು ಎರಡು ದಿನ ಸುಧಾರಿಸ್ಬೇಕಷ್ಟೇ. ಇವಾಗ ಸಾಲ ಐತೆ ಅಂತ ಓಡೋಗಿದ್ದಾಳೆ. ಹ್ಞೂ, ಆಮೇಲೆ ಅವಳು ಇಲ್ಲಿ ಬಂದೇ ಬರ್ತಾಳೆ, ತಡಿ ನೋಡ್ಮಂತೆ. ಅಲ್ಲಿಗೆ ಹೋಗಿರ್ಬೋದು, ಬಂದೇ ಬರ್ತಾಳೆ ಜೀವಿತ. ಇನ್ನೇನು ಟೆನ್ಷನ್ ತಗೊಬೇಡ, ಆರಾಮಾಗಿರೋ ನೀನು, ಸರಿನಾ? ಇವಾಗ ಏನು ನಮಗೇನು ಸ್ವಲ್ಪ ಇವಾಗ ಮಧು ಮಾವ ಬರ್ತಾ ಇರೋದ್ರಿಂದ ಎಷ್ಟೋ ಸ್ವಲ್ಪ ಟೆನ್ಷನ್ ಕಡಿಮೆ ಆಗುತ್ತೆ.
ಈರುಳ್ಳಿ ಗಿರುಳ್ಳಿ ಎಲ್ಲನ ನಿನ್ನ ಚಾಕದಲ್ಲಿ ಕಟ್ ಮಾಡಿ ಸಿಪ್ಪೆ ಎಲ್ಲ ತೆಗೆದು ಕೊಟ್ಬಿಡು. ನಾನೆಲ್ಲ ಬೇಗ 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 ಎಲ್ಲ ರೆಡಿ ಮಾಡ್ಕೊಬಿಡ್ತೀನಿ. ಎಲ್ಲ ಪೇಸ್ಟು ಆ ಥರ ಎಲ್ಲ ಮಾಡ್ಕೊತೀನಿ. ಬೆಳ್ಳುಳ್ಳಿ ಎಲ್ಲ ಸುಲ್ಕೋಬೇಕು, ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು. ಬೆಳ್ಳುಳ್ಳಿ ಎಲ್ಲ ಜಾಸ್ತಿ ಹಾಕಿದ್ರೇ ಬಿರಿಯಾನಿ ಚೆನ್ನಾಗಿರೋದು. ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂತೀನಿ ನಾನು. ನೀನು ಈರುಳ್ಳಿ ಎಲ್ಲನ ಸಿಪ್ಪೆ ತೆಗೆದುಕೊಡು, ಕಣ್ಣೆಲ್ಲ ಉರಿತಾವಲ್ಲ, ಈರುಳ್ಳಿ ಹೆಚ್ಚಕ್ಕಾಗಲ್ಲ. ಅದಕ್ಕೆ ನೀನು ಈರುಳ್ಳಿ ಎಲ್ಲನ ಕಟ್ ಮಾಡಿ ಕೊಡ.
ಸರಿ ಸರಿ ಆಯಿತು, ನೀನೇನು ಟೆನ್ಷನ್ನೇ ತಗೋಬೇಡ, ನಾನೆಲ್ಲ ಮಾಡಿಕೊಡ್ತೀನಿ, ಆರಾಮಾಗಿದ್ದು ಬಿಡು. ಬೆಳ್ಳುಳ್ಳಿನೂ ಸುಲ್ಕೊಡ್ತೀನಿ, ಬಾ, ಈರುಳ್ಳಿನೂ ಹೆಚ್ಕೊಡ್ತೀನಿ. ನೀನು ತುಂಬ ಚೆನ್ನಾಗಿ ಮಾಡ್ತೀಯ. ನಮಗೂ ಬಿರಿಯಾನಿ ತಿನ್ಬೇಕಂತ ತುಂಬ ಆಸೆ ಆಗ್ತಿತ್ತು. ನಾವು ದುಡ್ಡಿಲ್ಲ ದುಡ್ಡಿಲ್ಲ ಬಿಡತ್ಲಾಗೆ ಅಂತ ಸುಮ್ಮನೆ ಆಗ್ತಾಯಿದ್ವಿ. ಇವಾಗ ಹೆಂಗೋ ಅತ್ಲಾಗೆ ಮಧುಮಾವ ಬೇರೆ ಬರ್ತಾ ಇರೋದ್ರಿಂದ ಬಿರಿಯಾನಿನೂ ಮಾಡ್ತಾಯಿದ್ದೀವಿ, ಎಲ್ಲ ಮಾಡ್ದಂಗೆ ಆಗುತ್ತೆ, ಎಲ್ಲ ತಿನ್ನಂಗೆ ಆಗುತ್ತೆ. ಹ್ಞೂ, ಹೆಂಗೋ ಅತ್ಲಾಗೆ ಆರಾಮಾಗಿ ಚೆನ್ನಾಗಿರ್ತೀವಿ ಬಿಡು.
ಮಧು ಅವರು ಬರ್ತೀನಿ ಅಂತ ಹೇಳಿದಕ್ಕೆ ನನಗೆ ತುಂಬ ಖುಷಿ ಆಗ್ತೈತೆ. ಬಿರಿಯಾನಿ ಬೇರೆ ಮಾಡಿಸ್ತಾ ಇದ್ದೀನಿ ಮನೇಲಿ. ನಮ್ಮಮ್ಮ ನಮ್ಮಮ್ಮ ಬಿರಿಯಾನಿ ಏನು ಮಾಡ್ತೀನಿ ತಗೊಂಬರಮ್ಮ ಅಂತೇಳಿ ಬಿರಿಯಾನಿ ಬೇರೆ ಮಾಡಿಕೊಂಡು ಮಧು ಎಷ್ಟೊತ್ತಿಗೆ ಬರ್ತಾರೋ ಅಂತೇಳಿ ಕಾಯ್ತಾ ಇದ್ದೀವಿ. ಹಾಂ, ಮಧು ಅವ್ರು ಬರ್ತೀನಿ ಅಂತ ಹೇಳಿದಕ್ಕೆ ನಮ್ಮ ಮನೇಲಿ ಎಲ್ರಿಗೂ ಖುಷಿಯಾಗೈತೆ. ತುಂಬ ಖುಷಿಯಾಗಿದ್ದೀವಿ. ಸಾಲವೆಲ್ಲ ತೀರೋಗ್ಬಿಡುತ್ತಲ್ಲ, ಇವತ್ತು ದುಡ್ಡು ಬೇರೆ ಬರುತ್ತಲ್ಲ ಅಂತೇಳಿ ತುಂಬ ಖುಷಿಯಾಗಿದ್ದೀವಿ. ನಮಗೆ ಖುಷಿ ತಡೆಯೋಕೆ ಆಗ್ತಾಯಿಲ್ಲ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.